ಶಿಕ್ಷಣ ಶಿಕ್ಷಕರು ಮತ್ತು ಪದವಿ ಪೂರ್ವ ಶಿಕ್ಷಕರ ಅತಿಥಿ ಉಪನ್ಯಾಸಕರ ಒಂದು ಗೌರವ ವೇತನದಲ್ಲಿ ಕನಿಷ್ಠ ವೇತನ ಅಟ್ಲೀಸ್ಟ್ ಮಿನಿಮಮ್ ವೇಜಸ್ ಅಷ್ಟಾರ ಕೊಡಬೇಕು ಅನ್ನುವಂಥದ್ದು. ಈಗ ಪ್ರಾಥಮಿಕ ಶಿಕ್ಷಣದಲ್ಲಿ 10,000 ರೂಪಾಯಿ ಕೊಡ್ತಾ ಇದ್ದಾರೆ, ಪ್ರೌಢ ಶಿಕ್ಷಣದಲ್ಲಿ 10,500 ಕೊಡ್ತಿದ್ದಾರೆ, ಪದವಿ ಪೂರ್ವದಲ್ಲಿ 12,000 ರೂಪಾಯಿ ಕೊಡ್ತಿದ್ದಾರೆ.
ಅಲ್ಲ ಸರಿ,
ಅದು ಕನಿಷ್ಠ ವೇತನಕ್ಕಿಂತನೂ ಕಮ್ಮಿ ಇದೆ. ಹಾಗಾಗಿ ಸರ್ಕಾರವನ್ನ ಈ ವಿಚಾರದಲ್ಲಿ ಅದನ್ನು ಬಗೆಹರಿಸಬೇಕು, ಅವ್ರಿಗೆ ಕನಿಷ್ಠ ವೇತನನಾರ ಕೊಡಬೇಕು, 20,000 ರೂಪಾಯಿನಾರ ಕೊಡಬೇಕು ಅನ್ನುವಂಥದ್ದು ಅದು ಪ್ರಾಥಮಿಕ ಕೇಳಿ ಮುಖ್ಯಮಂತ್ರಿ ಆರ್ಥಿಕ ಇಲಾಖೆ.
ಆಯ್ತು, ಓಕೆ. ಈಗ ಆಯ್ತು, ಅದು ನೀವು ವಿಚಾರ ಹೇಳಿ ನಾವು ಮಾತಾಡ್ತೇನೆ.
ಯಾಕೆಂದ್ರೆ ಅಲ್ಲ ಸಭಾಧ್ಯಕ್ಷರು, ಏನು ಅಂದ್ರೆ ಇದು ಆರ್ಥಿಕ
ಈಗ ಆಯ್ತು, ಈಗ ವಿಷಯ ಏನಿದೆ,
ಚರ್ಚೆಗೆ ಅವಕಾಶ ಕೊಡ್ರಿ ಅಧ್ಯಕ್ಷರೇ.
ಇಲಾಖೆ, ಇದು ಆರ್ಥಿಕ ಇಲಾಖೆಯಿಂದ ತಿರಸ್ಕಾರ ಆಗಿದೆ.
ಅತಿಥಿ ಶಿಕ್ಷಕ ಮತ್ತು ಉಪನ್ಯಾಸಕರ ಗೌರವ ಹೆಚ್ಚಳ ಮಾಡ್ಬೇಕು ಕೇಳುವಂತದ್ದು
ಬಹಳ ಮಹತ್ವದ ಸಮಸ್ಯೆ ಅದ, ಇದಕ್ಕೆ ಚರ್ಚೆಗೆ ಅವಕಾಶ
ಮುಖ್ಯಮಂತ್ರಿಗಳು ಉತ್ತರ
ಅದು
ಕೊಡ್ರಿ.
ಕೊಡಬೇಕು.
ಅಗತ್ಯವಾಗಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚರ್ಚೆಗೆ ಅರ್ಜಿ ಕೊಟ್ರ ಅವರು.
ಸಮಸ್ಯೆ ಇದೆ, ಚರ್ಚೆಗೆ ಅವಕಾಶ
ಮುಖ್ಯಮಂತ್ರಿಗಳ ಕಡೆಯಿಂದ ಉತ್ತರ ಬರಬೇಕು. ಯಾಕೆಂದ್ರೆ ಆರ್ಥಿಕ ಇಲಾಖೆ
ದಿನಗೂಲಿ
ಆಯ್ತು, ಮುಖ್ಯಮಂತ್ರಿ ಕೊಡಿಸ್ತೇನೆ.
ಆರ್ಥಿಕ ಇಲಾಖೆ ಇದನ್ನ ತಿರಸ್ಕಾರ ಮಾಡಿದೆ.
ಸುರೇಶ್ ಬಾಬು
ಆರ್ಥಿಕ ಇಲಾಖೆ ಇದನ್ನ ತಿರಸ್ಕಾರ ಮಾಡಿದೆ.
ಆಯ್ತು, ಅವ್ರು ಬಂದ ಮುಖ್ಯಮಂತ್ರಿ ಹೇಳಿಸುವ ಸುರೇಶ್ ಬಾಬು
ಅದು ಯೋಗ್ಯತೆ ಬೇಡಿಕೆ ಅದ.
ಆಯ್ತು.